Hi, hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. Lonavala ಹೋಗಿರುವಂತಹ ವೀಡಿಯೋಸನ್ನು, ಅಂದರೆ ಬೂಶಿ ಡ್ಯಾಮ್ ವೀಡಿಯೋಸ್ ಹಾಕಿದ್ದೆ, ಅನಂತರ ವೀಡಿಯೋಸ್ ಹಾಕಿರಲಿಲ್ಲ. ಎಲ್ಲಿ ಸ್ಟೇ ಆಗಿದ್ದೆ ಅನ್ನೋಂತಹ ವೀಡಿಯೋನು ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲೋನಾವಾಲದಲ್ಲಿ ಪವನ ಲೇಕ್ ಅಂತ ಇತ್ತು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸೀನರಿ ಆಗಿರ್ಬೋದು, ಆ ಜಾಗ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಅದರಲ್ಲೂ ಕೂಡ ಟೆಂಟ್ ಹೌಸನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಸೊ ಟೆಂಟ್ ಹೌಸಲ್ಲಿ ಎರಡು ಮೂರು ರೀತಿಯ ಟೆಂಟ್ ಹೌಸ್ಗಳಿತ್ತು. ಅಂದರೆ ಪರ್ ಪರ್ಸನ್ಗೆ 999ಯಿಂದ ಸ್ಟಾರ್ಟ್ ಆಗೋದಿತ್ತು, 1200 ಆ್ಯಂಡ್ 1500 ಕೂಡ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನನಗೆ ಹತ್ತಿರ ಹೋಗಿ ನೋಡುವಂಥದ್ದು ಅಂತ ಅಷ್ಟೊಂದು ನನಗೇನು ಐಡಿಯಾ ಇಲ್ಲ ಮುಂಬೈಯಲ್ಲಿ. ಬಟ್ ಬೇಸಿಕಲಿ ಮುಂಬೈಯಲ್ಲೇ ಇದ್ದವ್ರಿಗಾದ್ರೆ ಅದ್ರ ಬಗ್ಗೆ ಜಾಸ್ತಿ ನಾಲೆಡ್ಜ್ ಇರುತ್ತೆ. ಬಟ್ ನನಗೂ ಅಷ್ಟೊಂದು ಇರಲಿಲ್ಲ. ಬಟ್ ಹೋಗಿದ್ದು ಚೆನ್ನಾಗಿತ್ತು. ಒಂಥರ ಪೀಸ್ಫುಲ್ ಆಗಿರುವಂತಹ ಒಂದು ಕ್ಲೈಮೇಟ್ ಆಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿತ್ತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂಡು, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ತಡ ಮಾಡದೆ ಶುರು ಮಾಡೋಣ. ಸೊ ಇದು ಬಂದು ಲೇಕ್, ನಾವು ಹೋಗಿರೋದು Lonavala Pavna lake ಅಂತ. ತುಂಬ ಚೆನ್ನಾಗಿತ್ತು ಪ್ಲೇಸ್. ಫಸ್ಟಲ್ಲಿ ಸ್ಟಾರ್ಟರ್ ಅಂತ ಅಂದ್ಬಿಟ್ಟು ಪನ್ನೀರ್ ಕೊಟ್ಟಿದ್ರು, ಇದು ಬಾರ್ಬಿಕ್ಯೂ ಅಂತೆ. ಸೊ ಹಾಗಾಗಿ ಅದನ್ನು ತಿಂತಾ ಇದ್ವಿ. ನೈಟ್ ತುಂಬ ಚೆನ್ನಾಗಿತ್ತು ವ್ಯೂ ಬಂದು. ಸಿಕ್ಕಾಪಟ್ಟೆ ಗಾಳಿ ಮಳೆ ತುಂಬ ಇತ್ತು. ಯಾಕಂದರೆ ನಾನು ನೋಡಿರೋ ಪ್ರಕಾರ ನಾನಿರುವಂಥ ಪ್ಲೇಸ್ಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಅಂದರೆ ಒಂದು 120, 130 kilometers ಅಷ್ಟೇ ಇರೋದು. ಆದರೂ ಕೂಡ ಈ ಒಂದು ಪ್ಲೇಸ್ ಬಂದು ನೀವು ನೋಡ್ತಾ ಇರಬಹುದು, ಸಿಕ್ಕಾಪಟ್ಟೆ ಗಾಳಿ ಮಳೆ ಎಲ್ಲ. ನನಗೆ ಸೇಮ್ ಮಡಿಕೇರಿ ಆಮೇಲೆ ಚಿಕ್ಕಮಂಗ್ಳೂರಲ್ಲಿ ಯಾವ ಥರ ಫೀಲ್ ಆಗುತ್ತೋ ಅದೇ ರೀತಿ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು ನೋಡಿ, ನೈಟ್ ಟೈಮ್ ಈ ಥರ ವ್ಯೂ ಕಾಣಿಸುತ್ತೆ. ಇದು ಬಂದು ಪವನ ಲೇಕ್ ಅಂತ Lonavala. ತುಂಬ ಚೆನ್ನಾಗಿದೆ. ಸಾಕಷ್ಟು ರೆಸಾರ್ಟ್ಗಳು, ಸಾಕಷ್ಟು ಸ್ಟೇ ಆಗೋದಕ್ಕೆ ಹೌಸ್ಗಳಿದೆ. ಇದು ನೈಟ್ ಟೈಮಲ್ಲಿ ಊಟ ಇದ್ದಿದ್ದು ತುಂಬ ಚೆನ್ನಾಗಿತ್ತು. ಸ್ವಲ್ಪ ನಮಗೆ ಸೌತ್ ಇಂಡಿಯನ್ ಅವರಿಗೆ ಸ್ವಲ್ಪ ಏನಾಗುತ್ತೆ, ಎಸ್ಪೆಷಲಿ ನನಗೆ ಸ್ವಲ್ಪ ಸ್ಪೈಸಿ ಅಂದರೆ ಆಗಲ್ಲ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ನೋಡ್ತಾ ಇರಬಹುದು ಕ್ಲೈಮೇಟ್ ಎಷ್ಟು ಚೆನ್ನಾಗಿತ್ತು ಅಂತ. ಸೊ ನಾವು ಸ್ಟೇ ಆಗಿರುವಂಥದ್ದು ಬಂದು ಟೆಂಟ್ ಹೌಸಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ಥರ ಟೆಂಟ್ ಹೌಸ್ ಇರುತ್ತೆ. ಇದು ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. 999ಇಂದ ಶುರುವಾಗುತ್ತೆ. 3 ಟೈಪ್ಸ್ ಆಫ್ ಟೆಂಟ್ ಹೌಸ್ಗಳು ಇಲ್ಲಿ ಇರುತ್ತೆ. ಸೊ ಬಟ್ ನಾವು ತೊಗೊಂಡಿರೋಂಥದ್ದು ಇದು ತುಂಬ ಚೆನ್ನಾಗಿತ್ತು. ಬೇರೆ ಬೇರೆ ರೀತಿಯ ಟೆಂಟ್ ಹೌಸ್ಗಳು ಕೂಡ ಇತ್ತು. 999, ಅದ್ರ ಜೊತೆಗೆ 1199 ಮತ್ತು 1500 ಆ ಥರ ಇತ್ತು. ಇದು ಬೆಳಗ್ಗಿನ ವ್ಯೂ. ನಮ್ಮ ಏನು ಟೆಂಟ್ ಹೌಸಿನ ಆಪೋಸಿಟ್ ಸೈಡಲ್ಲಿ ಎದುರುಗಡೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಫುಲ್ಲು ಗ್ರೀನರಿ, ಗಾಳಿ ತುಂಬ ಅಂದರೆ ತುಂಬಾ ಗಾಳಿ ಬರ್ತಾಯಿತ್ತು. ಟೆಂಟ್ ಹೌಸ್ ಬಂದು ನೋಡ್ಬೋದು ಈ ಥರ ಇರುತ್ತೆ. ಏನು ಖರ್ಚೇ ಇಲ್ಲ ಗೈಸ್, ನಿಜವಾಗ್ಲೂ ಈ ಥರ ಮಾಡಿಕೊಂಡು ಆ ಟೆಂಟ್, ಇವಾಗ ರೆಡಿಮೇಡ್ ಟೆಂಟ್ಗಳು ಕೂಡ ಸಿಗುತ್ತೆ. ಎಲ್ಲಾದರೂ ನೀವು ಟ್ರಿಪ್ ಹೋಗ್ತಾ ಇದ್ದೀರಾ, ದೂರ ಹೋಗ್ತಾ ಇದ್ದೀರಾ ಅಂತ ಅಂದರೆ ಎಲ್ಲನೂ ಕೂಡ ನೀವು ಕ್ಯಾರಿ ಮಾಡ್ಬೋದು. ಹಾಗೆ CCTV ಎಲ್ಲನೂ ಕೂಡ ಆಯಿತು. ಒಂಥರ ಪೀಸ್ಫುಲ್ ಆಗಿರುವಂತಹ ಒಂದು ಏನು ಹೇಳ್ತಾರೆ ಖುಷಿ, ಒಂಥರ ಪೀಸ್ಫುಲ್ ಆಗಿತ್ತು. ಔಟ್ ಆಫ್ ಮುಂಬೈಯಿಂದ ಆಚೆ ಹೋಗಿ ಆ ಒಂದು ಏನು ಹೇಳ್ತಾರೆ, ಸ್ವಚ್ಛವಾಗಿರುವಂತಹ ಗಾಳಿ, ಆ ಒಂದು ಪೀಸ್ಫುಲ್ ವೆದರ್, ಕ್ಲೈಮೇಟ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೈಟ್ ಟೈಮ್ ಫೈರ್ ಕ್ಯಾಂಪ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಕುಡಿಯೋರಿಗೆ ಕುಡಿಬಹುದು, ಊಟ ಮಾಡೋರಿಗೆ ಮಾಡ್ಬೋದು, ಮಲ್ಕೊಳ್ಳೋರಿಗೆ ಮಲ್ಕೊಬೋದು, ಸಾಕಷ್ಟು ಎಲ್ಲ ಕೂಡ ಇರುತ್ತೆ. ಅಂದರೆ ಎಲ್ಲ ಟೈಪ್ ಜನಗಳು ಕೂಡ ಬರ್ತಾ ಇರ್ತಾರೆ. ಮಳೆ ಕೂಡ ಬರ್ತಾ ಇತ್ತು. ಸೊ ಮಾರ್ನಿಂಗ್ ಚಿಲ್ ಆಗಿತ್ತು ವೆದರ್ ಅಂತೂ. ಸೊ ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಟೆಂಟ್ ಹೌಸ್ಗಳು ಇಲ್ಲಿ ಆಲ್ಮೋಸ್ಟು 6-7 ಟೆಂಟ್ ಹೌಸ್ ಇದೆ ಅಂದ್ಕೋತೀನಿ. ಹಾಗೆಯೇ ಮುಂದೆ ಹೋದರೆ ಪವನಾ ಲೇಕ್ ಅಂತ ನಾನು ಹೇಳಿದೆ ಅಲ್ವಾ, ಲೇಕ್ ಇದೆ ಎದುರುಗಡೆಗೆ, ಅದು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, welcome ಅಂತ ಬರೆದಿದ್ದಾರೆ. ಸೊ ಇದನ್ನು ಕೂಡ ನಿಮಗೆ ಹತ್ರ ಹೋಗಿ ತೋರಿಸ್ತೀನಿ. ಈ ಲೇಕ್ ಒಂಥರ ಬ್ಯೂಟಿಫುಲ್ ಆಗಿದೆ. ಹಾಗೆ ಅಂದರೆ ಈ ವ್ಯೂ ತುಂಬ ಚೆನ್ನಾಗಿದೆ. ಬಟ್ ಬೆಳಗ್ಗೆ ಎದ್ದು ಇದನ್ನು ನೋಡ್ತಾ ಇದ್ರೆ ಖುಷಿನೇ ಬೇರೆ. ಇಲ್ಲಿ ನೋಡ್ತಾ ಇರ್ಬೋದು, ಮಳೆ ಬಂದು ನಡ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡೋಕ್ಕೂ ಕೂಡ ಆಚೆ ಈಚೆ ಆಗ್ತಾ ಇತ್ತು. ಬಟ್ ಚೆನ್ನಾಗಿತ್ತು, ಒಂಥರ ಕ್ಲೈಮೇಟ್ ತುಂಬ ಚೆನ್ನಾಗಿದೆ. ಬಟ್ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಗಾಳಿ ಅಂದರೆ ಗಾಳಿ ಬರ್ತಾಯಿತ್ತು. ಹಾಗಾಗಿ ಒಂಥರ ಲೇಕ್, ಇದಕ್ಕೆ ಪವನ ಲೇಕ್ ಅಂತಲೇ ಹೆಸರು ಇರುವಂಥದ್ದು. ನೀವೇನಾದರೂ ಮುಂಬೈಯಲ್ಲಿದ್ದರೆ ನೀವು ಕೂಡ ವಿಸಿಟ್ ಮಾಡ್ಬೋದು. ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು, June July August maybe. ಯಾಕಂದರೆ ಮುಂಬೈಯಲ್ಲಿ ಮಳೆ ಇರೋದೇ ತುಂಬ ರೇರು, 2-3 ತಿಂಗಳು ಅಷ್ಟೇ ಜಾಸ್ತಿ ಮಳೆ ಇರುತ್ತೆ. ಹಾಗಾಗಿ ನೀವು ವಿಸಿಟ್ ಮಾಡ್ಬೋದು. ಇದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡಿರುವಂಥದ್ದು ನೋಡ್ಬೋದು. ನೋಡಿ, ಇಲ್ಲಿಂದ ವ್ಯೂ ಕಾಣಿಸುತ್ತೆ ಫುಲ್ಲು. ಇಲ್ಲಿ ಮುಂದೆ ಹೋದರೆ ಡ್ಯಾಮ್ ಕೂಡ ಇದೆ. ಸೊ ಡ್ಯಾಮ್ಗೇನು ಹೋಗಿಲ್ಲ, ಬಟ್ ಈ ಒಂದು ಚೆನ್ನಾಗಿತ್ತು, ಈ ಪ್ಲೇಸು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇಲ್ಲೇ ನಿಂತಿದ್ವಿ. ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇತ್ತು, ಒಂಥರ ವೇವ್ ನೀವು ನೋಡ್ತಾ ಇರಬಹುದು. ಲೇಕ್ ಆದರೂ ಕೂಡ ವೇವ್ ಬರ್ತಾ ಇದೆ. ಇದಕ್ಕೆ ಕೆಳಗಡೆ ಎಲ್ಲ ಇಳಿಯೋದಕ್ಕೆ ಇರಲಿಲ್ಲ. ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ಇಲ್ಲೂ ನೀವು ಮುಂದೆ ನೋಡ್ತಾ ಇರ್ಬೋದು, ಇಲ್ಲೊಂದು ಟೆಂಟ್ ಇದೆ. ಬೇರೆ ಬೇರೆ ಕಡೆ ಸುತ್ತಮುತ್ತ ಟೆಂಟ್ ಹೌಸ್ಗಳು ಸಾಕಷ್ಟು ಸಿಗುತ್ತೆ, ಸಾಕಷ್ಟು ರೆಸಾರ್ಟ್ಗಳಿರುತ್ತೆ, ಬೇರೆ ಬೇರೆ ಪ್ರೈಸಸ್ಗಳಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಮನೇಲೂ ನಿಮಗೂ ಕೂಡ ಇದೇನಾದರೂ ಬೋರ್ ಆಗ್ತಾ ಇದ್ದರೆ ಅಥವಾ ಏನಾದರೂ ಹೊರಗಡೆ ಹೋಗಬೇಕು ಅಂದರೆ ಲೋನಾವಾಲ ಆ್ಯಕ್ಚುಲಿ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬಹುದು. ಬಟ್ ನಮಗೆ ಟ್ರಾಫಿಕಲ್ಲಿ ಟ್ರಾವೆಲ್ ಮಾಡೋದೇ ದೊಡ್ಡ ಸಮಸ್ಯೆ. ಅಂದರೆ ನಾವು ಟ್ರಾಫಿಕ್ ಅಂದರೆ ಸಿಕ್ಕಾಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಅದು ಬಿಟ್ಟು ನಾವು ನಾನು ಹೇಳ್ದ ಹಾಗೆ ಮುಂಬೈಯಿಂದ ಹೊರಗಡೆ ಹೋಗಬೇಕು ಅಂದರೆ, ಆಚೆ ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ನಮಗೆ ಜಸ್ಟ್ 2 ವೇ ಅಷ್ಟೇ, ಎರಡೇ ದಾರಿ ಇರುವಂಥದ್ದು. ಎಲ್ಲಿ ಹೋದರೂ ಅಲ್ಲೇ ಬಂದು ನಾವು ಸೇರ್ಕೊತೀವಿ. ಸೊ ಹಾಗಾಗಿ ಟ್ರಾಫಿಕ್ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ, ತುಂಬಾ ಇದ್ದೇ ಇರುತ್ತೆ. ಹಾಗೆ ನೀವೇನಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬೇಗ ಎಲ್ಲಾದರೂ ಹೋಗೋದಿದ್ರೆ ಹೋಗ್ಬೋದು. ಸೊ ಇದು ನೋಡಿ, ಇದನ್ನು ಒಂದು ಸ್ಲೋ ಮೋಷನಲ್ಲಿ ಶೂಟ್ ಮಾಡಿರುವಂತಹ ಒಂದು ಕ್ಯಾಪ್ಚರ್ ಆಗಿರುತ್ತೆ. ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ, ತುಂಬ ಚೆನ್ನಾಗಿತ್ತು.
ಹಾಗೆ ಮುಗಿಸ್ಕೊಂಡು ಮುಂದೆ ಹೋದರೆ ಇಲ್ಲೊಂದು ಇದೇ ಇದ್ರ ಡ್ಯಾಮ್, ನಾನು ತೋರಿಸ್ದೆ ಅಲ್ವಾ ಡ್ಯಾಮ್, ಅದರ ಅಪೋಸಿಟ್ ಸೈಡಲ್ಲಿ ಒಂದು ಫಾಲ್ಸ್ ಇತ್ತು. ಸೊ ತುಂಬ ಚೆನ್ನಾಗಿತ್ತು ಆ ಫಾಲ್ಸ್ ಕೂಡ. ಹಾಗೆಯೇ ಡ್ಯಾಮ್ನ ಅಲ್ಲೂ ಕೂಡ ಡ್ಯಾಮ್ ಹತ್ರ ಹೋಗಬೇಕಿತ್ತು, ಬಟ್ ನಾವು ರೆಸಾರ್ಟ್ ಮಾಡಿರೋದು ಸ್ವಲ್ಪ ದೂರ ಆಚೆ ಆಗಿರೋದ್ರಿಂದ ಅಲ್ಲಿ ಅಷ್ಟೊಂದು ಹತ್ತಿರದಲ್ಲಿ ಹೋಗಿ ನೋಡೋದಕ್ಕಾಗಿರಲಿಲ್ಲ. ಇದು ಫಾಲ್ಸ್ ಇತ್ತು, ಬೇಕಾದಷ್ಟು ಫಾಲ್ಸ್ ಸಿಗುತ್ತೆ. ಲೋನಾವಲ ಆಗಿರ್ಬೋದು ಅಥವಾ ಬೂಶಿ ಡ್ಯಾಮ್, ಸಾಕಷ್ಟು ಪ್ಲೇಸಸ್ಗಳಿದೆ. ಯಾವಾಗ ರೈನಿ ಸೀಸನ್ ಇರುತ್ತೆ ಆವಾಗಲೇ ಹೋಗಬೇಕಾಗತ್ತೆ. ಹಾಗೆಯೇ ಮಾಲ್ಶೇಜ್ ಘಾಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಈ ನಾವು ಸೀಸನಲ್ಲಿ ಹೋಗ್ಬಿಟ್ರೆ, ಅಂದರೆ ಜುಲೈ ಆಗಸ್ಟಲ್ಲಿ ಹೋಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಗಸ್ಟ್ ಎಂಡ್ ಎಂಡ್ ಹೋಗ್ತಾ ಇದ್ದ ಹಾಗೆ ನೀರು ಖಾಲಿಯಾಗಿ ಹೋಗ್ಬಿಡುತ್ತೆ. ಯಾಕಂದರೆ ಬರೋದೇ 2ರಿಂದ 3 ತಿಂಗಳು ಅಷ್ಟೇ ಮಳೆ ಅನಿಸುತ್ತೆ. ನಾನು ನೋಡಿರೋ ಪ್ರಕಾರ ಅಷ್ಟೇ ಮಳೆ ಬರುತ್ತೆ. ನಮ್ಮ ಊರಿನ ಥರ ಏನಾದರೂ ಇಲ್ಲಿ ಮಳೆ ಬಂತು ಅಂತ ಅಂದರೆ ಖಂಡಿತವಾಗ್ಲೂ ಕೊಚ್ಕೊಂಡೇ ಹೋಗ್ಬಿಡತ್ತೆ. ಯಾಕಂದರೆ ನಾನ್ ಸ್ಟಾಪ್ ಮಳೆ ಶುರುವಾಗ್ಬಿಡುತ್ತೆ ಇಲ್ಲಿ. 2-3 ತಿಂಗಳು ಮಳೆಗೆ ಈ ಥರ ಚೆನ್ನಾಗಿಂತಹ ವ್ಯೂಸನ್ನು ನಾವು ನೋಡ್ಬೋದು. ಹಾಗಾಗಿ ಹೋಗ್ತಾ ಇದ್ವಿ. ಆ ಒಂದು ಶೂಟ್ ಮಾಡಿ ನಾನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಡಿಲೇ ಆಗೋಯ್ತು ವೀಡಿಯೋಸನ್ನು ಅಪ್ಲೋಡ್ ಮಾಡೋದು. ಹಾಗೆಯೇ ಯಾವ ಥರ ಟೆಂಟ್ ಹೌಸ್ ಇತ್ತು ಅದನ್ನು ಕೂಡ ತೋರಿಸ್ತೀನಿ. ಸೊ ಟೆಂಟ್ ಹೌಸ್ ಬಂದುಬಿಟ್ಟು ಜಸ್ಟ್ ಹೇಗಿತ್ತು ಅಂತ ಅಂದರೆ ಏನೂ ಇಲ್ಲ, ಎಕ್ಸ್ಟ್ರಾಸ್ ಅವ್ರು ಏನು ಕೊಟ್ಟಿರ್ತಾರೆ ನೋಡಿ, ಈ ಥರ ಒಂದು ಸ್ವಿಚ್ ಬೋರ್ಡ್ ಇರುತ್ತೆ. ನಾನು ಹೇಳ್ದ ಹಾಗೆ switch board, light with fan ಬೇಕು ಅಂದರೆ ನಮಗೆ 1500 ಏನೋ ಚಾರ್ಜ್ ಇತ್ತು, 1499 ಪರ್ ಹೆಡ್ಗೆ. ಸೊ ಹಾಗಾಗಿ ನಿಮಗೆ ಬೇಡ, ಲೈಟ್ಸ್ ಬೇಡ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಕಡಿಮೆ ಇರುತ್ತೆ. ಅದರ ಜೊತೆಗೆ ನೋಡ್ತಾ ಇರ್ಬೋದು, ಇದು ಈಚೆ ಬರ್ತಾ ತೆಗೆದಿರುವಂತಹ ಒಂದು ಫೋಟೋ. ಒಳಗಡೆ ಏನಿಲ್ಲ, ಒಂದು ಬೆಡ್ 2 ಪಿಲ್ಲೋ ಕೊಟ್ಟಿರ್ತಾರೆ. ಹಾಗೆ ಇಲ್ಲೊಂದು ಟೆಂಟ್ ಹೌಸನ್ನು ನೀವು ಗಮನಿಸಬಹುದು. ನೋಡಿ, ಈ ಥರ ಟೆಂಟ್ಗಳು ಸಿಗುತ್ತೆ. ಇದು 999 ಅನಿಸುತ್ತೆ ಪರ್ ಪರ್ಸನಿಗೆ. ಹಾಗೆ ಈಚೆ ಬರ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಫಾಲ್ಸ್ ಇದೆ. ಹಾಗೆಯೇ ಇದು ಡ್ಯಾಮ್. ಇದು ನಾನು ಹೇಳಿದೆ ಆವಾಗಲೇ ತೋರಿಸ್ದೆ, ಬಟ್ ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಇಲ್ಲೆಲ್ಲ ಕೆಲವು ಕಡೆ ಗುಡ್ಡ ಎಲ್ಲ ಕುಸಿದು ಹೋಗಿರುವಂಥದ್ದು ಕೂಡ ನೀವು ಗಮನಿಸಬಹುದು. ಸೊ ತುಂಬ ಚೆನ್ನಾಗಿತ್ತು. ನಿಮಗೆಲ್ರಿಗೂ ಕೂಡ ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲೇ ಬರೆದು ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಮೇಲೆ ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತೆ, ಬೆಲ್ಲೈಕನ್ ಮೇಲೆ ಆಲ್ ಅನ್ನೋಂತಹ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ನೀವು ಆವಾಗಲೇ ವೀಡಿಯೋಗಳನ್ನು ನೋಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಏನು ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.